ನಾವೀಗ ನೋಡ್ತಾ ಇರುವ ಕೆರೆ ಗಿರಿಗುಡ್ಡೆ ಅಂತ ಹೇಳುವ ಪ್ರದೇಶದಲ್ಲಿದ್ದೇವೆ. ಈ ಗಿರಿಗುಡ್ಡೆ ಅಂತ ಹೇಳುವ ಪ್ರದೇಶ ಬಂಟ್ವಾಳ ಪುರಸಭಾ ವ್ಯಾಪ್ತಿಯಲ್ಲಿ ಬಂಟ್ವಾಳದ ಮಂಡಾಡಿ ಅಂತ ಹೇಳುವ ಪ್ರದೇಶ. ಅದು ತುಂಬ ಎತ್ತರವಾದ ಪ್ರದೇಶ. ಅದು ಬಂಟ್ವಾಳ ಪಾಲಿಟೆಕ್ನಿಕ್ ಕೂಡ ಇಲ್ಲಿದೆ. ಇದಕ್ಕಿಂತ ಸ್ವಲ್ಪ ಎತ್ತರದ ಭಾಗದಲ್ಲಿ ಬಂಟ್ವಾಳದ ಪಾಲಿಟೆಕ್ನಿಕ್ ಇದೆ. ಈಗ ವಿಶೇಷ ಏನಂತ ಹೇಳಿದರೆ, ಈ ಗಿರಿಗುಡ್ಡೆ ಎನ್ನುವ ಪ್ರದೇಶ, ಇದರಲ್ಲಿ ಈ ಭಾಗದಲ್ಲಿ ಸುಮಾರು ಎರಡು ಎಕರೆಯ ವಿಸ್ತೀರ್ಣದ ವ್ಯಾಪ್ತಿಯಲ್ಲಿ ಕೆರೆ. ಹಿಂದೆ ಮೊದಲು ಇಲ್ಲಿ ಸಮೃದ್ಧವಾದ ನೀರಿರುವ ಕೆರೆಯಾಗಿತ್ತು. ಈಗ ನಾವು ಈಗ ನಾನು ಈಗ ವಿಡಿಯೋ ಮಾಡ್ತಿರುವ ಸದ್ಯದ ಇದು ಏಪ್ರಿಲ್ ಒಂದನೇ ತಾರೀಕು. ಏಪ್ರಿಲ್ ಒಂದನೇ ತಾರೀಕು ಇಡೀ ರಾಜ್ಯದಲ್ಲಿ ಬೇಸಗೆ, ಸೆಕೆ ಇತ್ಯಾದಿಗಳೆಲ್ಲ ಇದ್ದಾಗಲೂ ಈ ಭಾಗದಲ್ಲಿ ಇಲ್ಲಿ ನೀರ ಅಂತರ್ಜಲ ನೀರ ಸೆಲೆ ಇದೆ ಅಂತ ಹೇಳೋದು ಗೊತ್ತಾಗಬೇಕಿದ್ರೆ ಇಲ್ಲಿ ಇಲ್ಲಿ ಹಸಿರನ್ನು ನೀವು ನೋಡಬೇಕು. ಎಷ್ಟು ಹಸಿರಿದೆ ಅಂತ ಹೇಳಿದರೆ, ಇಲ್ಲಿ ಪ್ರತಿಯೊಂದು ಜಾಗದಲ್ಲಿ ನಾವೀಗ ನಡ್ಕೊಂಡು ಬಂದ ಜಾಗದಲ್ಲಿ ಹಸಿರಿದೆ. ಹಾಗೆ ಇಲ್ಲಿ ನೀರಿನ ಸೆಲೆಯೂ ಕಾಣ್ತದೆ. ಇಲ್ಲಿ ನೀವು ನೋಡಿದಾಗ ನೀರಿನ ಸೆಲೆಯೂ ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಅದರ ಅರ್ಥ ಏನಂತ ಹೇಳಿದರೆ, ಇಲ್ಲಿ ಸಮೃದ್ಧವಾದ ನೀರಿನ ಕೊರತೆ ಇದೆ. ಇದನ್ನು ತುಂಬಿಸುವ ಕಾರ್ಯ, ಯಾಕಂದರೆ ಈಗ ಅಂತರ್ಜಲದ ಕುರಿತು ಭಾರಿ ಬೇಡಿಕೆಗಳು ಬರ್ತಾ ಇರುವ ಸಂದರ್ಭದಲ್ಲಿ ಇದನ್ನು ತುಂಬಿಸುವ ಕಾರ್ಯ ಕೂಡ ಈಗ ಮಾಡಬೇಕಾಗ್ತದೆ.
ಇಲ್ಲಿ ಮುಂಚೆ ಮಿಲಿಟ್ರಿ ಎಲ್ಲ ಕಲಿಯುವ ಕಲಿತಾರಲ್ಲ ಸರ್, ಮಿಲಿಟ್ರಿಗೆ. ನಾನು ಗಂಗಾಧರ್ ಅಂತ, ಸ್ಥಳೀಯ ನಿವಾಸಿ ಕೂಡ ಹೌದು, ಪುರಸಭಾ ಸದಸ್ಯನು ಕೂಡ ಹೌದು. ನಾವು ಇವಾಗ ಈ ಕೆರೆಯ ಪ್ರದೇಶದಲ್ಲಿದ್ದೇವೆ. ಇದು ಕೆರೆ ಅಭಿವೃದ್ಧಿ ಆದರೆ, ಇದಕ್ಕಿಂತ ಮುಂಚೆ ಕೆರೆ ಅಭಿವೃದ್ಧಿಗೆ ಅಂತ ಇಡ್ತೇವೆ ಅಂತ ಹೇಳಿದರು. ಎರಡು ಕೋಟಿ ಏನೋ ಪ್ರಾಜೆಕ್ಟ್ ಆಗ್ತದೆ. ದೊಡ್ಡ ಕೆರೆದಿದು. ಇಲ್ಲಿ ಬಂಟ್ವಾಳ ಪುರಸಭೆ ವ್ಯಾಪ್ತಿಯಲ್ಲಿ ಇಷ್ಟು ದೊಡ್ಡ ಕೆರೆ ಇರುವುದಂದರೆ ಇಲ್ಲಿ ಗಿರಿಗುಡ್ಡೆ ಪ್ರದೇಶದಲ್ಲಿ. ಇದು ಈ ಕೆರೆಯನ್ನು ಅಭಿವೃದ್ಧಿ ಮಾಡಿದರೆ ಅಂತರ್ಜಲ ಆಗಲಿ ಎಲ್ಲ ಹೆಚ್ಚಿಸ್ತದೆ. ಅದಕ್ಕೋಸ್ಕರ ನಾವು ಹೇಳುವುದಂದರೆ ಈ ಕೆರೆಯನ್ನು ಆದಷ್ಟು ಬೇಗ ಅಭಿವೃದ್ಧಿ ಮಾಡಿ ಅಂತ ನಾನು ಹೇಳುವುದು.